ಉತ್ತರಾಖಂಡದ ಸಹಸ್ತ್ರ ತಾಲ್ ಚಾರಣದಲ್ಲಿ ಮೃತಪಟ್ಟ ಬೆಂಗಳೂರಿನ ನಾಲ್ವರು ಚಾರಣಿಗರ ಶವಗಳನ್ನು ಶೋಧ ತಂಡಗಳು ಜೂನ್ ಆರು ರಂದು ಬೆಳಗ್ಗೆ ಪತ್ತೆ ಹಚ್ಚಿದವು. ಪದ್ಮನಾಭ ಕೆ ಪಿ ಐವತ್ತು, ವೆಂಕಟೇಶ್ ಪ್ರಸಾದ್ ಕೆ ಐವತ್ಮೂರು, ಅನಿತಾ ರಂಗಪ್ಪ ಅರವತ್ತು ಮತ್ತು ಪದ್ಮಿನಿ ಹೆಗ್ಡೆ ಮೂವತ್ನಾಲ್ಕು ಅವರನ್ನು ಜೂನ್ ಆರು ರಂದು ಹೊರತೆಗೆಯಲಾಯಿತು. ಈ ಮೊದಲು ಜೂನ್ ಐದು ರಂದು ಐದು ಶವಗಳನ್ನು ಹೊರತೆಗೆಯಲಾಯಿತು. ಜೂನ್ ಮೂರು ಮತ್ತು ಜೂನ್ ನಾಲ್ಕರ ನಡುವೆ ಟ್ರೆಕ್ಕಿಂಗ್ನಲ್ಲಿ ಒಂಬತ್ತು ಜನರು ಪ್ರಾಣ ಕಳೆದುಕೊಂಡಿದ್ದಾರೆ. ಮೃತರು ಇಪ್ಪತ್ತೆರಡು ಜನರ ಗುಂಪಿನ ಭಾಗವಾಗಿದ್ದು, ಜೂನ್ ಮೂರರ ಮಧ್ಯಾಹ್ನ ಸಹಸ್ತ್ರತಾಲ್ನಿಂದ ತಮ್ಮ ಬೇಸ್ ಕ್ಯಾಂಪ್ಗೆ ಹಿಂದಿರುಗುತ್ತಿದ್ದಾಗ ಹಿಮಪಾತದಲ್ಲಿ ಸಿಲುಕಿಕೊಂಡರು. ಜೂನ್ ಐದು ರಂದು ರಕ್ಷಣಾ ಕಾರ್ಯಾಚರಣೆಯನ್ನು ಪ್ರಾರಂಭಿಸಲಾಯಿತು. ಬದುಕುಳಿದ ಹದಿಮೂರು ಚಾರಣಿಗರಲ್ಲಿ ಎಂಟು ಮಂದಿಯನ್ನು ಡೆಹ್ರಾಡೂನ್ನಲ್ಲಿರುವ ರಾಜ್ಯ ಅತಿಥಿ ಗೃಹಕ್ಕೆ ಸ್ಥಳಾಂತರಿಸಲಾಯಿತು. ಉತ್ತರಾಖಂಡದಲ್ಲಿರುವ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಮಾತನಾಡಿ, ಉಳಿದ ಹದಿಮೂರು ಮಂದಿಗೆ ಬೆಂಗಳೂರಿಗೆ ಸಂಜೆ ಐದು ಪಾಯಿಂಟ್ ಐವತ್ತಕ್ಕೆ ಟಿಕೆಟ್ ಬುಕ್ ಮಾಡಲಾಗಿದೆ.